ಮೂರನೇ ಸುತ್ತು, ಜಪಾನ್ ದೇಶದ ರಾಜಧಾನಿ ಯಾವುದು? ಜಪಾನ್ ದೇಶದ ರಾಜಧಾನಿ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕುವೈತ್, ಆಯ್ಕೆ 2 ಬೀಜಿಂಗ್, ಆಯ್ಕೆ 3 ಬಾಕು, ಆಯ್ಕೆ 4 ಟೋಕಿಯೋ.
ಆಯ್ಕೆ 4 ಟೋಕಿಯೋ.
ಜಪಾನ್ ದೇಶದ ರಾಜಧಾನಿ ಟೋಕಿಯೋ ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಪ್ರಶ್ನೆ ಎರಡನೇ ತಂಡಕ್ಕೆ, ರಷ್ಯಾ ಕ್ರಾಂತಿ ನಡೆದ ವರ್ಷ. ರಷ್ಯಾ ಕ್ರಾಂತಿ ನಡೆದ ವರ್ಷ. ನಿಮ್ಮ ಆಯ್ಕೆಗಳು: ಆಯ್ಕೆ 1 1947, ಆಯ್ಕೆ 2 2025, ಆಯ್ಕೆ 3 1917, ಆಯ್ಕೆ 4 1771. ರಷ್ಯಾ ಕ್ರಾಂತಿ ನಡೆದ ವರ್ಷ. ನಿಮ್ಮ ಆಯ್ಕೆಗಳು: ಆಯ್ಕೆ 1 1947, ಆಯ್ಕೆ 2 2025, ಆಯ್ಕೆ 3 1917, ಆಯ್ಕೆ 4 1771. ಯೋಚನೆ ಮಾಡಿ ಉತ್ತರವನ್ನು ಹೇಳಿ.
ಆಪ್ಷನ್ ಸಿ 1917.
ರಷ್ಯಾ ಕ್ರಾಂತಿ ನಡೆದ ವರ್ಷ 1917 ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಪ್ರಶ್ನೆ ಮೂರನೇ ತಂಡಕ್ಕೆ, ಮೊದಲ ವಿಶ್ವ ಮಹಾಯುದ್ಧವು ಎಷ್ಟು ವರ್ಷಗಳ ಕಾಲ ನಡೆಯಿತು? ಮೊದಲ ವಿಶ್ವ ಮಹಾಯುದ್ಧವು ಎಷ್ಟು ವರ್ಷಗಳ ಕಾಲ ನಡೆಯಿತು? ನಿಮ್ಮ ಆಯ್ಕೆಗಳು: ಆಯ್ಕೆ 1 1 ವರ್ಷ, ಆಯ್ಕೆ 2 4 ವರ್ಷ, ಆಯ್ಕೆ 3 10 ವರ್ಷ, ಆಯ್ಕೆ 4 14 ವರ್ಷ.
ಆಯ್ಕೆ 2 4 ವರ್ಷ.
ಮೊದಲ ವಿಶ್ವ ಮಹಾಯುದ್ಧವು 4 ವರ್ಷಗಳ ಕಾಲ ನಡೆಯಿತು. ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಅಭಿನಂದನೆಗಳು. ಪ್ರಶ್ನೆ ನಾಲ್ಕನೇ ತಂಡಕ್ಕೆ, ಹಿಟ್ಲರ್ ಒಬ್ಬ ಯಾರು? ಹಿಟ್ಲರ್ ಒಬ್ಬ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಇಟಲಿ ದೇಶದ ಸರ್ವಾಧಿಕಾರಿ, ಆಯ್ಕೆ 2 ಜರ್ಮನ್ ದೇಶದ ಸರ್ವಾಧಿಕಾರಿ, ಆಯ್ಕೆ 3 ಜಪಾನ್ ದೇಶದ ಸರ್ವಾಧಿಕಾರಿ, ಆಯ್ಕೆ 4 ಭಾರತದ ಸರ್ವಾಧಿಕಾರಿ. ಹಿಟ್ಲರ್ ಒಬ್ಬ ಇಟಲಿ ದೇಶದ ಸರ್ವಾಧಿಕಾರಿ, ಜರ್ಮನ್ ದೇಶದ ಸರ್ವಾಧಿಕಾರಿ, ಜಪಾನ್ ದೇಶದ ಸರ್ವಾಧಿಕಾರಿ, ಭಾರತದ ಸರ್ವಾಧಿಕಾರಿ.
ಜಪಾನ್ ದೇಶದ ಸರ್ವಾಧಿಕಾರಿ.
ಹಿಟ್ಲರ್ ಒಬ್ಬ ಜಪಾನ್ ದೇಶದ ಸರ್ವಾಧಿಕಾರಿ. ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ ಒಂದನೇ ತಂಡಕ್ಕೆ. ಹಿಟ್ಲರ್ ಒಬ್ಬ ಇಟಲಿ ದೇಶದ ಸರ್ವಾಧಿಕಾರಿ, ಜರ್ಮನ್ ದೇಶದ ಸರ್ವಾಧಿಕಾರಿ, ಜಪಾನ್ ದೇಶದ ಸರ್ವಾಧಿಕಾರಿ, ಭಾರತದ ಸರ್ವಾಧಿಕಾರಿ.
ಆಯ್ಕೆ 2 ಜರ್ಮನ್ ದೇಶದ ಸರ್ವಾಧಿಕಾರಿ.
ಹಿಟ್ಲರ್ ಒಬ್ಬ ಜರ್ಮನ್ ದೇಶದ ಸರ್ವಾಧಿಕಾರಿ. ಸರಿಯಾದ ಉತ್ತರ. 1 ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ಪ್ರಶ್ನೆ ನಿಮಗೆ, ಯಾವ ರಾಜ್ಯವನ್ನು ಗೋಧಿಯ ಕಣಜ ಎಂದು ಕರೆಯುತ್ತಾರೆ? ಯಾವ ರಾಜ್ಯವನ್ನು ಗೋಧಿಯ ಕಣಜ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಉತ್ತರ ಪ್ರದೇಶ, ಆಯ್ಕೆ 2 ಹರಿಯಾಣ, ಆಯ್ಕೆ 3 ಕರ್ನಾಟಕ, ಆಯ್ಕೆ 4 ರಾಜಸ್ಥಾನ.
ಯಾವ ರಾಜ್ಯವನ್ನು ಗೋಧಿಯ ಕಣಜ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಉತ್ತರ ಪ್ರದೇಶ, ಆಯ್ಕೆ 2 ಹರಿಯಾಣ, ಆಯ್ಕೆ 3 ಕರ್ನಾಟಕ, ಆಯ್ಕೆ 4 ರಾಜಸ್ಥಾನ.
ಆಯ್ಕೆ 2 ಹರಿಯಾಣ.
ಹರಿಯಾಣ ರಾಜ್ಯವನ್ನು ಗೋಧಿಯ ಕಣಜ ಎಂದು ಕರೆಯುತ್ತಾರೆ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಯಾವ ರಾಜ್ಯವನ್ನು ಗೋಧಿಯ ಕಣಜ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಉತ್ತರ ಪ್ರದೇಶ, ಆಯ್ಕೆ 2 ಹರಿಯಾಣ, ಆಯ್ಕೆ 3 ಕರ್ನಾಟಕ, ಆಯ್ಕೆ 4 ರಾಜಸ್ಥಾನ.
ಆಯ್ಕೆ 1 ಉತ್ತರ ಪ್ರದೇಶ.
ಉತ್ತರ ಪ್ರದೇಶವನ್ನು ಗೋಧಿಯ ಕಣಜ ಎಂದು ಕರೆಯುತ್ತಾರೆ. ಉತ್ತರ ಸರಿಯಾಗಿದೆ. ಒಂದು ಅಂಕವನ್ನು ಬೋನಸ್ ಆಗಿ ಪಡೆದುಕೊಂಡಿದ್ದೀರಿ. ಪ್ರಶ್ನೆ ನಿಮಗೆ, ಅಚ್ಚರಿಯ ಲೋಹ ಎಂದು ಯಾವುದನ್ನು ಕರೆಯುತ್ತಾರೆ? ಅಚ್ಚರಿಯ ಲೋಹ ಎಂದು ಯಾವುದನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಬಾಕ್ಸೈಟ್, ಆಯ್ಕೆ 2 ಮ್ಯಾಂಗನೀಸ್, ಆಯ್ಕೆ 3 ಚಿನ್ನ, ಆಯ್ಕೆ 4 ತಾಮ್ರ. ಅಚ್ಚರಿಯ ಲೋಹ ಎಂದು ಯಾವುದನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಬಾಕ್ಸೈಟ್, ಆಯ್ಕೆ 2 ಮ್ಯಾಂಗನೀಸ್, ಆಯ್ಕೆ 3 ಚಿನ್ನ, ಆಯ್ಕೆ 4 ತಾಮ್ರ.
ಆಯ್ಕೆ 1 ಬಾಕ್ಸೈಟ್.
ಅಚ್ಚರಿಯ ಲೋಹ ಎಂದು ಬಾಕ್ಸೈಟ್ ಅನ್ನು ಕರೆಯುತ್ತಾರೆ. ಉತ್ತರ ಸರಿಯಾಗಿದೆ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಅಭಿನಂದನೆಗಳು. ಪ್ರಶ್ನೆ ಮೂರನೇ ತಂಡಕ್ಕೆ, ಕಾಗೆ ಬಂಗಾರ ಎಂದು ಯಾವ ಲೋಹವನ್ನು ಕರೆಯುತ್ತಾರೆ? ಕಾಗೆ ಬಂಗಾರ ಎಂದು ಯಾವ ಲೋಹವನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಆಭ್ರಕ, ಆಯ್ಕೆ 2 ಚಿನ್ನ, ಆಯ್ಕೆ 3 ತಾಮ್ರ, ಆಯ್ಕೆ 4 ಬೆಳ್ಳಿ.
ಆಯ್ಕೆ 1 ಅಭ್ರಕ.
ಕಾಗೆ ಬಂಗಾರ ಎಂದು ಆಭ್ರಕವನ್ನು ಕರೆಯುತ್ತಾರೆ. ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಅಭಿನಂದನೆಗಳು. ಪ್ರಶ್ನೆ ನಾಲ್ಕನೇ ತಂಡಕ್ಕೆ, ಕಪ್ಪು ವಜ್ರ ಎಂದು ಯಾವುದನ್ನು ಕರೆಯುತ್ತಾರೆ? ಕಪ್ಪು ವಜ್ರ ಎಂದು ಯಾವುದನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕಲ್ಲಿದ್ದಲು, ಆಯ್ಕೆ 2 ಪೆಟ್ರೋಲ್, ಆಯ್ಕೆ 3 ಅಣುಶಕ್ತಿ, ಆಯ್ಕೆ 4 ಜಲಶಕ್ತಿ.
ಆಯ್ಕೆ 1 ಕಲ್ಲಿದ್ದಲು.
ಕಪ್ಪು ವಜ್ರ ಎಂದು ಕಲ್ಲಿದ್ದಲನ್ನು ಕರೀತಾರೆ. ಉತ್ತರ ಸರಿಯಾಗಿದೆ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಅಭಿನಂದನೆಗಳು. ಪ್ರಶ್ನೆ, ಆಕಾಶದಲ್ಲಿ ನಡೆದಾಡಿದ ಮೊದಲ ವ್ಯಕ್ತಿ ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಯೂರಿ ಗಾರ್ಗಿಯನ್, ಆಯ್ಕೆ 2 ನೀಲ್ ಆರ್ಮ್ಸ್ಟ್ರಾಂಗ್, ಆಯ್ಕೆ 3 ಎಡ್ವರ್ಡ್ which, ಆಯ್ಕೆ 4 ಜಾನ್ ಗ್ಲೀನ್.
ಆಯ್ಕೆ 1 ಯೂರಿ ಗಾರ್ಗಿಯನ್.
ಯೂರಿ ಗಾರ್ಗಿಯನ್ ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಕೊನೆಯ ಪ್ರಶ್ನೆ ಎರಡನೇ ತಂಡಕ್ಕೆ, ಸೂಚಿಪರ್ಣ ಕಾಡುಗಳು ಎಂದರೆ ಏನು? ಸೂಚಿಪರ್ಣ ಕಾಡುಗಳು ಎಂದರೇನು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮೊನಚಾದ ಎಲೆಗಳುಳ್ಳ ಕಾಡುಗಳು, ಆಯ್ಕೆ 2 ದಟ್ಟ ಎಲೆಗಳುಳ್ಳ ಕಾಡುಗಳು, ಆಯ್ಕೆ 3 ಕುರುಚಲು ಸಸ್ಯಗಳು, ಆಯ್ಕೆ 4 ಸುಂದರಿ ಮರಗಳುಳ್ಳ ಕಾಡುಗಳು. ಸೂಚಿಪರ್ಣ ಕಾಡುಗಳೆಂದರೇನು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಮೊನಚಾದ ಎಲೆಗಳುಳ್ಳ ಕಾಡುಗಳು, ಆಯ್ಕೆ 2 ದಟ್ಟ ಎಲೆಗಳುಳ್ಳ ಕಾಡುಗಳು, ಆಯ್ಕೆ 3 ಕುರುಚಲು ಸಸ್ಯಗಳ ಕಾಡುಗಳು, ಆಯ್ಕೆ 4 ಸುಂದರಿ ಮರಗಳುಳ್ಳ ಕಾಡುಗಳು.
Options. Options.
ಮೊಣಚಾದ ಎಲೆಗಳುಳ್ಳ ಕಾಡುಗಳು, ದಟ್ಟ ಎಲೆಗಳುಳ್ಳ ಕಾಡುಗಳು, ಕುರುಚಲು ಸಸ್ಯಗಳುಳ್ಳ ಕಾಡುಗಳು, ಸುಂದರಿ ಮರಗಳುಳ್ಳ ಕಾಡುಗಳು.
ಆಪ್ಷನ್ ಬಿ, ಕುರುಚಲು ಸಸ್ಯಗಳನ್ನು ಕಾಡು.
ಸೂಚಿಪರ್ಣ ಕಾಡುಗಳು, ಕುರುಚಲು ಸಸ್ಯಗಳುಳ್ಳ ಕಾಡುಗಳು. ಉತ್ತರ ತಪ್ಪಾಗಿದೆ. ಪ್ರಶ್ನೆಯನ್ನು ಮೂರನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ಸೂಚಿಪರ್ಣ ಕಾಡುಗಳು ಎಂದರೆ ಮೊಣಚಾದ ಎಲೆಗಳುಳ್ಳ ಕಾಡುಗಳು, ದಟ್ಟ ಎಲೆಗಳುಳ್ಳ ಕಾಡುಗಳು, ಕುರುಚಲು ಸಸ್ಯಗಳುಳ್ಳ ಕಾಡುಗಳು, ಸುಂದರಿ ಮರಗಳುಳ್ಳ ಕಾಡುಗಳು.
ದಟ್ಟ ಎಲೆಗಳುಳ್ಳ ಕಾಡುಗಳು.
ದಟ್ಟ ಎಲೆಗಳುಳ್ಳ ಕಾಡುಗಳು. ಉತ್ತರ ತಪ್ಪಾಗಿದೆ. ಸರಿಯಾದ ಉತ್ತರ ಯಾರಿಗಾದ್ರೂ ಗೊತ್ತಾ? ಸೂಚಿಪರ್ಣ ಕಾಡುಗಳು, ಮೊಣಚಾದ ಎಲೆಗಳುಳ್ಳ ಕಾಡುಗಳು, ದಟ್ಟ ಎಲೆಗಳುಳ್ಳ ಕಾಡುಗಳು, ಕುರುಚಲು ಸಸ್ಯಗಳುಳ್ಳ ಕಾಡುಗಳು, ಸುಂದರಿ ಮರಗಳುಳ್ಳ ಕಾಡುಗಳು. ಮೊಣಚಾದ ಎಲೆಗಳುಳ್ಳ. ಓಕೆ, ಸರಿಯಾದ ಉತ್ತರ. ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದೀರಿ? ಎ ತಂಡ 5 ಅಂಕವನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಬಿ ತಂಡ 5 ಅಂಕವನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಹಾಗೆ ಸಿ ತಂಡ 4 ಅಂಕವನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಹಾಗೆ ಡಿ ತಂಡ 2 ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು.